ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ಜೋಯಾಲುಕ್ಕಾಸ್ ಆಭರಣ ಮಳಿಗೆಯಲ್ಲಿ ವಿಶೇಷ ರೀತಿಯಾದಂತಹ ಡೈಮಂಡ್ ಆಭರಣಗಳಿಗೆ ವಿಶೇಷ ರಿಯಾಯಿತಿ ಹಾಗೂ ಚಿನ್ನದ ನಾಣ್ಯ ಉಚಿತವಾಗಿ ದೊರೆಯುತ್ತದೆ ಎಂದು ಜೋಯಾಲುಕ್ಕಾಸ್ ಸಂಸ್ಥೆಯಿಂದ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.
ಕ್ಯಾಟ್ ವಾಕ್ ಮಾಡಿಸ್ಬಿಡಿ. ಮೈಕ್ ಇದೆಯಲ್ಲ?
ನೀವೇ ಸ್ಟಾರ್ಟ್ ಮಾಡಿ first.
Got many things and Malaysia also. But keep it up and good luck. Thank you so much.
Wow.
Joyalukkas Diamond Jewelry Show. We are doing a gold coin free offer on this for every purchase of 1 lakh and above. We also have our Independence Day offer running at the same time, where you buy gold above 75,000 and then you get gold coin free as well. Just to talk about the collection that we have right here, the IIJS jewelry show, which is one of the best in class diamond jewelry products here for the show, which is happening till September 1st. So please do make a visit and see the collection. It's from one of the best designers in India as well as the best manufacturer of diamond jewelry is all being displayed right here. So all of you would be happy with the collection that we have. Thank you.
Diamond exhibition inauguration ಮಾಡ್ತಿದ್ದಾರೆ ಜಾಯ್ ಆಲುಕ್ಕಾಸಲ್ಲಿ. ನನ್ನ ಎಕ್ಸ್ಪೀರಿಯನ್ಸ್ ಏನಂದರೆ, ನಾವು ಇಲ್ಲಿ ಬಂದು ಸುಮ್ಮನೆ ಬಿಗಿನಿಂಗಲ್ಲಿ ನೋಡೋಕ್ಕೆ ಬಂದಿದ್ದು. ಬಟ್ ನೋಡೋಕ್ಕೆ ಬಂದಾಗ ಇಲ್ಲಿ ನಮ್ಮ ಸ್ಟಾಫು, ಅವ್ರ ಕಲೆಕ್ಷನ್ಸು ಎಲ್ಲ ಅಷ್ಟು ಚೆನ್ನಾಗಿದೆ. ಆಮೇಲೆ ಏನಂದರೆ, ಚಿಕ್ಕ ಒಂದು ಒಡವೆಯನ್ನು ಕೂಡ ಎಷ್ಟು ಹೆವಿ ಬೇಕಾದರೂ ನಾವು ತಗೊಳ್ಬೋದು. ತುಂಬ ಕನ್ವಿನ್ಸ್ ಮಾಡ್ತಾರೆ ನಮ್ಮನ್ನು. ಕ್ವಾಲಿಟಿ ಚೆನ್ನಾಗಿದೆ, ಡಿಸೈನ್ಸ್ ಚೆನ್ನಾಗಿದೆ. ಮೇನ್ಲಿ ಡಿಸೈನ್ಸ್ ಏನಂದರೆ, ಹೊರಗಡೆ ದೇಶದಲ್ಲಿರೋ ಡಿಸೈನ್ಸ್ ಇದೆ, ಲೈಕ್ ದುಬೈ, ಮಲೇಷ್ಯಾ, ಸಿಂಗಪೂರ್ನಲ್ಲಿರೋ ಡಿಸೈನ್ಸ್ ಇದೆ ಇಲ್ಲಿ. ಅದರಿಂದ ಈ ಹೊರಗಡೆ ದೇಶಕ್ಕೆ ನಾವೇನು ಹೋಗೋದು ಬೇಕಿಲ್ಲ. ಏನು ನಾವು ಅಲ್ಲಿ ಸಿಕ್ಕುತ್ತೋ ಇಲ್ಲೇ ಸಿಕ್ಕತ್ತೆ, ಕನ್ವೀನಿಯೆಂಟ್ ಆಗಿ, ಈಸಿಯಾಗಿ. ಆ್ಯಂಡ್ ಕಾಸ್ಟಿಂಗ್ ಆಲ್ಸೋ ತುಂಬ ಚೆನ್ನಾಗಿದೆ, ರೀಸನೇಬಲ್ ಇದೆ. ಯಾವುದು ವಿಪರೀತ ಏನು ಕಾಸ್ಟಿಂಗ್ ಇಲ್ಲ, ರೀಸನೇಬಲ್ ಕಾಸ್ಟಲ್ಲಿ. ಎಸ್ಪೆಷಲಿ ಡೈಮಂಡ್ ಜ್ಯುವೆಲ್ರಿ ಇವ್ರದ್ದು quality of diamond is very good. ನೀವು ಎಲ್ಲಿ ಹೋದ್ರೂ ಅದನ್ನು ಚೆಕ್ ಮಾಡಿದರೆ it is the best quality.
ಡೈಮಂಡ್ ಕ್ವಾಲಿಟಿ ಚೆನ್ನಾಗಿದೆ ಆ್ಯಂಡ್ ಒಡವೆಗಳು, they are very nice. Design wise ತುಂಬ ಚೆನ್ನಾಗಿದೆ. ಅದರಿಂದ ನನ್ನ ಇದೆ ಅಂದರೆ, ಎಲ್ಲರಿಗೂ ಇಲ್ಲಿ ಒಂದು ಬಂದರೆ ಒಂದು ಒಡವೆ ಸಿಕ್ಕೋದು ಇಲ್ಲಿ ಖಂಡಿತ ಸಿಕ್ಕತ್ತೆ. ಸ್ಮಾಲ್ ಬೇಕಾದರೂ, ಎಂಥವ್ರು ಬೇಕಾದರೂ ಇಲ್ಲಿ ಬಂದು ಒಂದು ಒಡವೆ ತಗೊಳ್ಳೋಕ್ಕೆ ಇಲ್ಲಿ ಅವಕಾಶ ಇದೆ.